ರೋಟರಿ ಕಲ್ಯಾಣ ವಲಯ ಕ್ರಿಕೆಟ್ ಪಂದ್ಯಾವಳಿ ವಿಜೇತ ತಂಡಕ್ಕೆ ಶ್ರೀ ಬಸವರಾಜ್ ಪಾಟೀಲ್ ಟ್ರೋಫಿ ವಿತರಣೆ. ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ ಬೀದರ್ ವತಿಯಿಂದ ದೇಶದಲ್ಲಿ ಹೆಚ್ಚುತ್ತಿರುವ ಮಾರಕ ಕ್ಯಾನ್ಸರ್ ರೋಗದ ವಿರುದ್ಧ ಹೋರಾಡುತ್ತಿರುವ ರೋಗಿಗಳಿಗೆ ಸಹಾಯವಾಗುವ ನಿಟ್ಟಿನಲ್ಲಿ ಕ್ರಿಕೆಟ್ ಪಂದ್ಯಾವಳಿಯನ್ನ ಆಯೋಜನೆ ಮಾಡಲಾಯಿತು. ರೋಟರಿ ಕಲ್ಯಾಣ ವಲಯದ ಒಟ್ಟು ಎಂಟು ತಂಡಗಳು ಭಾಗವಹಿಸಿದ್ದು, ಕ್ರೀಡಾ ಸ್ಫೂರ್ತಿಯ ಜೊತೆಗೆ ಮಾರಕ ರೋಗದ ವಿರುದ್ಧ ಹೋರಾಡುವ ನಿಟ್ಟಿನಲ್ಲಿ ಒಂದು ವಿನೂತನ ಮಾದರಿಯಲ್ಲಿ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಯಿತು. ಈ ಪಂದ್ಯಾವಳಿಯು 3 ದಿನಗಳ ಕಾಲ ಹಮ್ಮಿಕೊಂಡಿದ್ದು, ಪಂದ್ಯಾವಳಿಯ ಕೊನೆಯ ದಿನದಂದು ಬೀದರ್ ದಕ್ಷಿಣ ಶಾಸಕರಾದ ಶೈಲೇಂದ್ರ ಬೆಲ್ದಾಳೆ ಭರ್ಜರಿ ಬ್ಯಾಟ್ ಮಾಡುವ ಮೂಲಕ ಗಮನ ಸೆಳೆದರು. ಸಂಜೆ ನಡೆದ ಸಮಾರೋಪ ಸಮಾರಂಭದಲ್ಲಿ ರೋಟರಿ ಸಿಲ್ವರ್ ಸ್ಟಾರ್ ಅಧ್ಯಕ್ಷ ಸರ್ದಾರ್ ಪುನೀತ್ ಸಿಂಗ್ ಮಾತನಾಡಿ, ಕ್ಯಾನ್ಸರ್ ರೋಗಿಗಳಿಗೆ ಸಹಾಯವಾಗುವ ನಿಟ್ಟಿನಲ್ಲಿ ಕಲ್ಯಾಣ ವಲಯದ ರೋಟರಿ ಕ್ಲಬ್ಗಳ ಸಹಯೋಗದಲ್ಲಿ ಈ ಪಂದ್ಯಾವಳಿಯನ್ನು ಹಮ್ಮಿಕೊಂಡಿದ್ದು, ಒಟ್ಟು 12 ಲಕ್ಷ ರೂಪಾಯಿ ನಿಧಿಯನ್ನ ಸಂಗ್ರಹಿಸಲಾಯಿತು. ಈ ನಿಧಿಯನ್ನ ಬಡವರು ಮತ್ತು ಅತಿ ಅವಶ್ಯವಿರುವ ಕ್ಯಾನ್ಸರ್ ರೋಗಿಗಳ ಚಿಕಿತ್ಸೆ ನೀಡಲಾಗುವುದು ಎಂದರು. ನಂತರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಅವರು ಮಾತನಾಡಿ, ಅವರು ಈ ರೀತಿಯ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ದು ಅತೀವ ಸಂತೋಷವಾಗಿದೆ. ಬಡ ಕ್ಯಾನ್ಸರ್ ರೋಗಿಗಳಿಗೆ ಸಹಾಯವಾಗುವ ನಿಟ್ಟಿನಲ್ಲಿ ತಾವುಗಳು ಮಾಡುತ್ತಿರುವ ಕಾರ್ಯ ಇತರರಿಗೆ ಮಾದರಿ. "ಜೋ ಹಾರ್ಕರ್ ಜೀತಾ ಹೈ ವಹಿ ಬಾಜಿಗರ್" ಎಂದು ಹೇಳುತ್ತಿದ್ದಂತೆ ನಾಲ್ಕು ದಿಕ್ಕುಗಳಿಂದ ಚಪ್ಪಾಳೆ ಹಾಗೂ ಯುವಕರ ಸೀಳು ಮುಗಿಲು ಮುಟ್ಟಿತ್ತು. ನಂತರ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಭೀಮರಾವ್ ಪಾಟೀಲ್, ಗುರುನಾನಕ್ ದೇವ್ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷೆ ಡಾಕ್ಟರ್ ರೇಷ್ಮಾ ಕೌರ್, ಹೈದರಾಬಾದ್ನ ಸ್ಟಾರ್ ಆಸ್ಪತ್ರೆಯ ಖ್ಯಾತ ವೈದ್ಯರು ಹಾಗೂ ಆನ್ಕೊಲಾಜಿಸ್ಟ್ ವಿಪಿನ್ ಗೋಯಲ್, ಜ್ಞಾನಸುಧಾ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷೆ ಪೂರ್ಣಿಮಾ ಜಾರ್ಜ್, ಗೌರವ ಸಲಹೆಗಾರರಾದ ಬಸವರಾಜ್ ದನ್ನೂರ್, ರೋಟರಿ ಕಲ್ಯಾಣ ವಲಯದ ಸಹಾಯಕ ಗವರ್ನರ್ ಸೂರ್ಯಕಾಂತ್ ರಾಮ್ ಶೆಟ್ಟಿ ಮಾತನಾಡಿದರು. ಇದೇ ವೇಳೆ ಜಂಟಿ ಕಾರ್ಯದರ್ಶಿ ಸ್ಫೂರ್ತಿ ದನ್ನೂರ್ ಪಂದ್ಯಾವಳಿಯ ಗುರಿ ಮತ್ತು ಉದ್ದೇಶಗಳ ಕುರಿತು ತಿಳಿಸಿದರು. ಕಾರ್ಯದರ್ಶಿ ಪೂಜಾ ಜಾರ್ಜ್ ಕ್ಲಬ್ನ ಕಾರ್ಯವೈಖರಿ ಮತ್ತು ಸಮಾಜ ಸೇವೆಗಳ ಕುರಿತು ಮಾಹಿತಿಯನ್ನ ನೀಡಿದರು. ಉಪಾಧ್ಯಕ್ಷ ಆದಿಶ್ ಆರ್ ವಾಲಿ ಪಂದ್ಯಾವಳಿ ಆಯೋಜನೆಗೆ ಸಹಕರಿಸಿದ ಎಲ್ಲ ತಂಡದ ಮಾಲೀಕರಿಗೆ, ಆಯೋಜಕರಿಗೆ ಮತ್ತು ಪಂದ್ಯಾವಳಿ ಆಯೋಜನೆಗೆ ಸ್ಥಳ ಮತ್ತು ವ್ಯವಸ್ಥೆಯನ್ನ ನೋಡಿಕೊಂಡಿರುವ ಕಾಲೇಜು ಸಂಸ್ಥೆಗೆ ಹಾಗೂ ಮಾಧ್ಯಮ ಪ್ರತಿನಿಧಿಗಳಿಗೆ ವಂದಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಹೈ ಕೆ she ಸಂಸ್ಥೆ ನಿರ್ದೇಶಕರು ಹಾಗೂ ಬೀದರ್ ಟೈಟನ್ಸ್ ಮಾಲೀಕರಾದ ಡಾಕ್ಟರ್ ರಜನೀಶ್ ವಾಲಿ, Basavaraj Dannur.
So huge round of Applause to the team owners. All this has led to the last
ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು, ದೊಡ್ಡ ರಾಜಕೀಯ ಮುತ್ಸದ್ದಿಗಳಾಗಿರುವಂತಹ ಶ್ರೀ ರಾಜಶೇಖರ್ ಪಾಟೀಲ್ ರವರೇ,
With that cause.
ಜೋರಾದ ಚಪ್ಪಾಳೆ.
We adopted a street and planted trees on the account of police administration, where we provided them with biking gears, bags and water bottles to the formidable team. Actually, we are the only club to have achieved complete PHF recognition in our charter year, which makes us, we have altogether raised about 25 lakhs. But another chance for Cancer Warriors, Rotary Kalyan Zone 2024. Every Rotarian in Kalyan Zone to register as players for the tournament. To make 8 teams. We didn't stop at that. We had an auction in full IPL style, and I'm players playing in this, and some players went on. So a huge round of applause to that. It was after this, I'd like to thank Dr. Balbir Singh ji and Dr. Reshma Kaur ma'am for so, so, so graciously, ma'am. This is a valuable charity that you have done for us, and we are ever. Madam, ದಿಮಾಕ್ ಬಂದಾಗ್ಯದ ಮೇಡಮ್, ನನಗೆ ಆಗಲ್ದ ಇನ್ನ ಫೋನ್ ಕಾಲ್ಸ್ ತಗೊಳಕ. So, our well-wishers who have generously, generously contributed to this cause.
ಭಾಗವಹಿಸಿ ಮತ್ತು 112 ಜನ ಪ್ಲೇಯರ್ಸ್ ಇದನ್ನ ಆಟ ಆಡಿ ಎಲ್ಲ ಡಾಕ್ಟರ್ಸ್, ಇಂಜಿನಿಯರ್ಸ್ ಯಾರಿಗೂ ಒಂದು ನಿಮ್ಮ
ಪಿಯಾನೋ ಬಾರಿಸುವಾಗ ಆ ಪಿಯಾನೋ ವಾದಕ ಸರಿಯಾದ ಸಮಯಕ್ಕೆ ಸರಿಯಾದ ಕೀಯನ್ನು ಒತ್ತಿದಾಗ ಸಂಗೀತ ಹೊರಹೊಮ್ಮುತ್ತದೆ.
ತಾವು ಏನು ಏರ್ಪಾಡು ಮಾಡಿದ್ರಿ, ವಿಶೇಷವಾಗಿ ಕ್ಯಾನ್ಸರ್ ರೋಗಿಗಳು ಇವತ್ತು ನಿಜವಾಗ್ಲೂ
ನಾಯಕರಿಗೆ ಮತ್ತೆ ಮತ್ತೆ ಖರೀದಿ ಮಾಡಿ ಮತ್ತೆ ಮತ್ತೆ ತಾವೇನು 8 ಓನರ್ ಇದ್ರಿ, ಮುಂದೆ ಬರಂತದಿಂದ 8 ಇಲ್ಲ 10 ಆಗ್ಲಿ.
अली सेठ खुशी में आज बोल नहीं सक रहे।
They got them everything. So huge round of applause. So far we have generated about 11 to 12 lakhs for this cause. So it's a huge, huge amount. We are trying to multiply it and reach as many people as possible. As we bring this tournament to a close, I want to end it with a Kagga by DVG the Great. This also is a little dedication to my mother, Dr. Purnima George, for teaching me the importance of knowledge and engraving in me the sense of service to the society. These couplets kind of sum up the spirit of Silver Stars, that is qualities of humanity, strength, kindness and unity. ಹುಲ್ಲಾಗು ಬೆಟ್ಟದಲ್ಲಿ ಮನೆಗೆ ಮಲ್ಲಿಗೆ ಆಗು, ಹುಲ್ಲಾಗು ಬೆಟ್ಟದಲ್ಲಿ ಮನೆಗೆ ಮಲ್ಲಿಗೆ ಆಗು, ಕಲ್ಲಾಗು ಕಷ್ಟಗಳ ಮೇಲೆ ವಿಧಿಯ ಸುರಿಯೇ, ಬೆಲ್ಲ ಸಕ್ಕರೆ ಆಗು ದೀನ ದುರ್ಬಲರಿಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. Thank you.
ಇದೆ. ಈ ಒಂದು ಏನು ಸಿಲ್ವರ್ ಸ್ಟಾರ್ ಕಲ್ಯಾಣ್ ಜೂನ್ ಕ್ರಿಕೆಟ್ ಇದೇ ತಾವು ಏನು ಏರ್ಪಾಡು ಮಾಡಿದ್ರಿ, ವಿಶೇಷವಾಗಿ ಕ್ಯಾನ್ಸರ್ ರೋಗಿಗಳು. ಇವತ್ತು ನಿಜವಾಗ್ಲೂ ನಾನು ಹುಮ್ನಾಬಾದ್ ಕ್ಷೇತ್ರದ ಕರ್ನಾಟಕ ಸರ್ಕಾರದ ಒಬ್ಬ ಮಾಜಿ ಮಂತ್ರಿಯಾಗಿ ತಮಗೆಲ್ಲರಿಗೆ ಕೋಟಿ ಕೋಟಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಒಂದ್ ಕಡೆ ತಾವೇನು ಇದೆಲ್ಲ ಏರ್ಪಾಡು ಮಾಡಿರ್ತಕ್ಕಂಥ ಅಧ್ಯಕ್ಷರು, ಸೆಕ್ರೆಟರಿಗಳು ಒಂದು ಭಾಗ. ಇನ್ನೊಂದು ನೀವೇನು IPL ತರ ಏನ್ ಮಾಡಿದ್ರಲ್ಲ, ಎಲ್ಲ ಇವತ್ತು ಎಂಟು ಟೀಮ್ಗಳು ತಾವೊಂದು ರಚನೆ ಮಾಡಿ, ಇವತ್ತು ತಾವೆಲ್ಲ ಟೀಮ್ನಲ್ಲಿ ಆಯಾ ಇದರಲ್ಲಿ ಅವ್ರವ್ರಿಗೆ ತಗೊಂಡು ಇವತ್ತು ಅವ್ರಲ್ಲಿ ಇರ್ತಕ್ಕಂಥ ಏನಿದೆ ಇವತ್ತು ತೋರಿಸ್ತಕ್ಕಂಥ ಕೆಲಸ ಕೂಡ ತಾವು ಮಾಡಿದ್ರಿ. ಇವತ್ತು ಸೋಲು ಗೆಲುವು ಜೀವನದಲ್ಲಿ ಇದ್ದಿದೆ ಇದೆ. ಇನ್ನೊಂದು ನಿಮ್ಗೆ ಹೇಳ್ತೀನಿ, जो हार कर जीतता है उसको कहते हैं बाजीगर.
ಜೈಕಿಶನ್ ಬಿಯಾನಿ, ಯೋಗೇಶ್ ಆಸ್ಟೋರೆ, ಪುನೀತ್ ಸಿಂಗ್, ಕಿರಣ್ ಸ್ಯಾಮುಯಲ್, ರಘು ಕೃಷ್ಣಮೂರ್ತಿ, ಶಾಂತಕುಮಾರ್ ಬಿರಾದರ್, ಚಂದ್ರಶೇಖರ್ ಪಾಟೀಲ್, ರವಿ ಮುಳಿಗೆ, ಚಂದ್ರಶೇಖರ್ ಪಾಟೀಲ್, ಡಾಕ್ಟರ್ ಸಂತೋಷ್ ರೇಜಂತಲ್, ವೆಂಕಟೇಶ್ ಯರ್ಮಳ್ಳಿ, ಸಂತೋಷ್ ತಾಳಂಪಲ್ಲಿ, ನವೀನ್ ಗೋಯಲ್, ಸಚಿನ್ ಕೊಳ್ಳೂರ್, ಪಂದ್ಯಾವಳಿಯ ಯೋಜನೆಯ ನಿರ್ದೇಶಕ ಡಾಕ್ಟರ್ ಸಂಗಮೇಶ್ ವಡಗಾವೆ, ಖಜಾಂಚಿ ಅಮಿತ್ ಸಿಂದೋಲ್, ಸಹನಾ ಪಾಟೀಲ್, ಅಭಿಷೇಕ್ ಚಿಂತಾಮಣಿ, ಆನಂದ್ ಕೊಟಾರ್ಕಿ, ಮನಪ್ರೀತ್ ಸಿಂಗ್ ಹಾಗೂ ಲವನೀತ್ ಸಿಂಗ್ ಉಪಸ್ಥಿತರಿದ್ದರು. ರೋಹನ್ ಮನೋಹರ್, C9 KANNADA, Bidar.